ಸಾಲಿಗ್ರಾಮ ಪಟ್ಟಣದ ಬಸವೇಶ್ವರ ಬ್ಲಾಕ್ ಬೋರೆಯಲ್ಲಿ ಇರುವ ಶ್ರೀ ಲಕ್ಷ್ಮೀ ಶನೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶನೇಶ್ವರ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಕೆಆರ್ ನಗರ, ಸಾಲಿಗ್ರಾಮ ಸೇರಿದಂತೆ ಮೈಸೂರು ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ನಡೆಸಲಾಯಿತು. ಇನ್ನು ಸುಮಾರು 4000ಕ್ಕೂ ಹೆಚ್ಚು ಜನರು ದೇವಾಲಯದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದರು. ಇದೇ ಸಂದರ್ಭದಲ್ಲಿ ಸಾಲಿಗ್ರಾಮ ಪಟ್ಟಣದ ಸಾವಿರಾರು ಭಕ್ತರು ಸೇರಿದಂತೆ ದೇವಸ್ಥಾನದ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
ಆ ಸಂತೋಷನ ವ್ಯಕ್ತಪಡಿಸೋದಕ್ಕೋಸ್ಕರ ದೇವರು ದರ್ಶನ ಮಾಡಿದ್ದಾರೆ. ಜನ ಎಲ್ಲರೂ ಬಂದು ಮಾತಾಡ್ತಿದ್ದಾರೆ. ಈ ವರ್ಷ ತುಂಬ ವಿಶೇಷವಾಗಿ ಹೊಸದಾಗಿ ನೂತನವಾಗಿ ರಥ ಮಾಡಿಸಿದ್ದೀನಿ. ಆ ಹೊಸ ರಥದಲ್ಲಿ ಇವತ್ತು ಸ್ವಾಮಿ ಮೆರವಣಿಗೆ ಸಾಲಿಗ್ರಾಮದ ಒಳಗಡೆ ರಾಜಬೀದಿಯಲ್ಲಿ ಆಗುತ್ತೆ. ಇದನ್ನಿಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. 23ನೇ ತಾರೀಕು ನಿನ್ನೆ ಶುಕ್ರವಾರ ಹೋಮ ಅಭಿಷೇಕ ಎಲ್ಲ ಆಯಿತು. ಇವತ್ತು ಸ್ವಾಮಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಎಲ್ಲ ಬಂದು ಹೋಗುವ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇವತ್ತು ಈಗೊಂದು 4:30 5 ಗಂಟೆಗೆ ಪ್ರಾರಂಭ ಆಗೋ ಉತ್ಸವ ನಾಳೆ 4ರಿಂದ 5 ಗಂಟೆ ಆಗಿದೆ. ಭಾನುವಾರ ಸಂಜೆ 4ರಿಂದ 5 ಗಂಟೆ ತನಕ ಮೆರವಣಿಗೆ ಇರುತ್ತೆ. ಕೊನೆಗೆ ಸತ್ಯದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಕೊನೆ ಮಹಾಮಂಗಳಾರತಿ ಮಾಡಿ ಸ್ವಾಮಿನ ಮತ್ತೆ ಅವರ ಸ್ಥಳಕ್ಕೆ ತಂದು ಬಿಟ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸಾಲಿಗ್ರಾಮ ಬೋರೆ ಬಸವೇಶ್ವರ ಬ್ಲಾಕ್ ಸುಮಾರು 57 ವರ್ಷದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಲಕ್ಷ್ಮೀ ಶನೇಶ್ವರ ಸ್ವಾಮಿ ನಾಮಕರಣ ಆಗಿರ್ತಾರೆ. ಹಾಗೆ ಇವರು ಈ ಶೇಖರಾಚಾರ್ಯರಾದಂಥ ಪೂಜ್ಯ ದಿವಂಗತ ಶೇಖರಾಚಾರ್ಯರವರ ಒಂದು ಅವರ ಕೈಹಸ್ತದ ಮೇರೆಗೆ ಸುಮಾರು 50ನೇ ವರ್ಷದಿಂದ ನಡ್ಕೊಬಂದು 7 ವರ್ಷದಿಂದ ಅವರ ಮಗನಾದಂಥ ಮಣಿರಾಜನ್ನವರು ನಡೆಸ್ಕೊಂಡು ಬರ್ತಾ ಇರ್ತಾರೆ. ತುಂಬ ಅದ್ಭುತವಾದಂಥ ಪ್ಲೇಸು ಮತ್ತು ಕ್ಷೇತ್ರ ಶ್ರೀ ಶನೇಶ್ವರ ಲಕ್ಷ್ಮೀ ಶನೇಶ್ವರ ಕ್ಷೇತ್ರ ಅಂತೂ ನಾಮಕರಣ ನಾವು ಹಮ್ಮಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಸುಮಾರು 3,000 ರಿಂದ 4,000 ಜನ ಸೇರಿ ಒಂದು ಶ್ರಾವಣ ಮಾಸದ ಮೂರನೇ ವಾರದ ಶುಕ್ಲ ಪಕ್ಷದ ಶ್ರಾವಣ ಶನಿವಾರದಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಜೊತೆಯಲ್ಲಿ ಶನಿವಾರ ಬೆಳಿಗ್ಗೆ ಅದ್ಭುತವಾದ ಜನ ಸೇರಿ ಪೂಜಾ ಕಾರ್ಯಕ್ರಮಗಳಲ್ಲೆಲ್ಲ ಸೇರ್ಪಡೆಯಾಗಿ ಸುಮಾರು ಸಾಯಂಕಾಲ 6 ಗಂಟೆವರೆಗೂ ಕೂಡ ಅನ್ನದಾನ ನಡೀತದೆ. ನಂತರ 5:30 6 ಗಂಟೆಗಳ ನಂತರ ಸ್ವಾಮಿ ಮೆರವಣಿಗೆ ಹೊರಡ್ತಾರೆ. ರಾಜಬೀದಿಗಳಲ್ಲಿ, ಸಾಲಿಗ್ರಾಮದ ರಾಜಬೀದಿಗಳಲ್ಲಿ ಮುಗಿಸಿ ಸತ್ಯತ್ಕಲ್ ಹನುಮಂತರಾಯ ಎಂಬ ದೇವಸ್ಥಾನದಲ್ಲಿ ಮುಗಿಸಿಕೊಂಡು ನಂತರ ಗರ್ಭಾಂಗಣಕ್ಕೆ ನಾವು ನೇರವಾಗಿ ಗರ್ಭಗುಡಿಗೆ ಸ್ವಾಮಿಯನ್ನು ನಾವು ಪಂಚಲೋಹದ ಮೂರ್ತಿಯನ್ನು ಸೇರ್ಪಡೆಯಾಗಿ ಜನ ಸಂಪರ್ಕದ ಮೂಲಕ ಮತ್ತು ಭಕ್ತಾದಿಗಳ ಮೂಲಕ ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಸೇವೆಗೆ ಒಂದು ಸೇರ್ಪಡೆಯಾಗಿ ಎಲ್ಲರೂ ಒಂದು ಅನುಕಂಪದಿಂದ ಅವ್ರಿಗೆ ಒಂದು ಸ್ಪರ್ಧಾ ಮನೋಭಾವನೆಯಿಂದ ಭಕ್ತಾದಿಗಳು ಅನುಸರಿಸ್ಕೊಂಡು ಇದೊಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ಜೈ.